ನಮಸ್ಕಾರ ಪ್ರೇಕ್ಷಕರೇ, KM News Digital ಗೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಇಂದು ಬೆಂಗಳೂರು ನಗರವಿನಿಂದ ಪ್ರಮುಖ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅಡ್ವೊಕೇಟ್ ಆಸಿಫ್ ಅಲಿ ಅವರು ಇಂದು ನಡೆದ ಪ್ರೆಸ್ ಮೀಟ್ನಲ್ಲಿ ವಕ್ಫ್ ಬೋರ್ಡ್ ಸಭೆಗಳು ಹಾಗೂ ನಿರ್ಣಯಗಳ ಕುರಿತು ಮಹತ್ವದ ಹೇಳಿಕೆ ನೀಡಿದ್ದಾರೆ. ಬನ್ನಿ ನೋಡೋಣ, ಅವರು ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ದಾರೆ ಎಂದು.
ಇವತ್ತಿನ ಪ್ರೆಸ್ ಮೀಟ್ ಬರ್ತಕ್ಕಂಥ ಉದ್ದೇಶ ಭಾಳ ಪ್ರಮುಖವಾದ. ಯಾಕಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಮಂಡಳಿ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತಾ ಇದೆ. ಇಲ್ಲಿ ಅಲ್ಪಸಂಖ್ಯಾತರ ಆಸ್ತಿಗಾಗಲಿ, ಆಮೇಲೆ ಮ್ಯಾನೇಜ್ಮೆಂಟ್ಗಾಗಲಿ ಕಾರ್ಯನಿರ್ವಹಿಸತಕ್ಕಂಥ ಒಂದು ಸಂಸ್ಥೆ ಇದು. ಸೆಂಟ್ರಲ್ ಆ್ಯಕ್ಟ್ ಕೆಳಗಡೆ ಬರ್ತಾ ಇದೆ. ಸೊ ಈ ಒಂದು ಸೆಂಟ್ರಲ್ ಆ್ಯಕ್ಟ್ ಕಡೆ ಬರ್ತಾ ಇರ್ತಕ್ಕಂಥ ಸಂಸ್ಥೆ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ Waqf Amendment Act 2025 ಅಂತ ಆ್ಯಕ್ಟನ್ನು ತರಲಾಗಿದೆ. ಅದರಲ್ಲಿ ಭಾಳಷ್ಟು ಅಲ್ಪಸಂಖ್ಯಾತರು ಆ್ಯಕ್ಟನ್ನು ವಿರೋಧಿಸಿದ್ದಾರೆ. ಅದು ಮ್ಯಾಟ್ರ್ ಸುಪ್ರೀಂ ಕೋರ್ಟ್ನಲ್ಲಿದೆ. ಭಾಳ ಮುಖ್ಯವಾದಂಥ ಉದ್ದೇಶ ನಾನು ತಮ್ಮಲ್ಲಿ ಹೇಳ ಬಯಸೋದು ಅಂತಂದರೆ, ನಾನು ಬಾರ್ ಕೌನ್ಸಿಲ್ ಎಲೆಕ್ಷನ್ನಲ್ಲಿ 50 ವರ್ಷಗಳಲ್ಲಿ ಉತ್ತರ ಕರ್ನಾಟಕದಿಂದ ಏಕೈಕ ಅಲ್ಪಸಂಖ್ಯಾತರ ಅಭ್ಯರ್ಥಿಯಾಗಿ ಚುನಾಯಿತನಾಗಿದ್ದೇನೆ. ಯಾಕಂದರೆ 50 ವರ್ಷದಲ್ಲಿ ಯಾರೂ ಉತ್ತರ ಕರ್ನಾಟಕದಿಂದ ಅಲ್ಪಸಂಖ್ಯಾತರ ಬಾರ್ ಕೌನ್ಸಿಲ್ ಸದಸ್ಯರಾಗಿ ಚುನಾಯಿತರು ಆಗಿರಲಿಲ್ಲ. ನಾನು ಬಾರ್ ಕೌನ್ಸಿಲ್ ಸದಸ್ಯ ಚುನಾಯಿತನಾದ ಮೇಲೆ, ತದನಂತರ ನನ್ನನ್ನೇನಿದೆ ವಕ್ಫ್ ಬೋರ್ಡ್ ಸದಸ್ಯನಾಗಿ ನನ್ನ ಅವಧಿಯನ್ನು ನನ್ನನ್ನು ನೇಮಕಾತಿ ಆಟೋಮೆಟಿಕ್ಲಿ ಆಗುತ್ತೆ. ಆ ಆಧಾರದ ಮೇಲಿಂದ ನನಗೆ ಹೋದ ತಿಂಗಳಲ್ಲಿ ಒಂದು ಲೆಟ್ರ್ ಬರುತ್ತೆ. ಆ ಲೆಟ್ರ್ನಲ್ಲಿ ನನ್ನ ಅವಧಿ ಮುಗಿದಿದೆ, ನನಗೆ ಟರ್ಮಿನೇಟ್ ಮಾಡಲಾಗಿದೆ ಅಂಥೇಳಿ 21/5/2025ಕ್ಕೆ ಟರ್ಮಿನೇಷನ್ ಆರ್ಡರ್ ಬರುತ್ತೆ. ಆ ಟರ್ಮಿನೇಷನ್ ಆರ್ಡ್ರಲ್ಲಿ ಭಾಳ ಪ್ರಮುಖವಾಗಿ ಒಂದು Supreme Court SLP 2138/24 ಒಂದು ಕೇಸ್ ಲಾವನ್ನ ತೋರಿಸ್ತಾರೆ. Mohammed Firoz Ahmed Khalid versus the State of Manipur ಅಂತ ತೋರಿಸ್ತಾರೆ. ಸೊ ಇದಾದ ಮೇಲೆ 29ನೇ ತಾರೀಕಿಗೆ ಒಂದು ಆರ್ಡ್ರ್ ಬರುತ್ತೆ ನನಗೆ. 21 ಆದಮೇಲೆ ನನ್ನ ವಿರುದ್ಧ ಕರ್ನಾಟಕ ಸರ್ಕಾರ ಒಂದು ಕೇವೇಟ್ ಹಾಕುತ್ತೆ. ಕೇವೇಟ್ ಹಾಕುವಂಥ ಇವರು ಸರ್ಕಾರದ ಪ್ರತಿನಿಧಿಗಳಾಗಿರ್ತಾರೆ. ತದನಂತರ 29ನೇ ತಾರೀಕಿಗೆ ಅದು ಕೇಸ್ ಇದು ವಿಡ್ರಾ ಆಗುತ್ತೆ. ಅಂದರೆ ನಾನು ಹೇಳೋಂಥ ಒಂದೇ ಒಂದು ಮಾತೇನಂತಂದರೆ, ಎಲ್ಲೋ ಒಂದು ಕಡೆ ಒಂದೇ ಕೇಸ್ಲಾನ, ಒಂದೇ ಸುಪ್ರೀಂ ಕೋರ್ಟ್ನ ಆದೇಶವನ್ನು, ಒಂದೇ ಮಣಿಪುರ್ ರೂಲಿಂಗನ್ನು ರೆಫರ್ ಮಾಡಿ ಎರಡು ವ್ಯತಿರಿಕ್ತವಾದಂಥ ಆರ್ಡರ್ಗಳು ಬರ್ತದೆ. ಒಂದು ನನ್ನ ಟರ್ಮಿನೇಟ್ ಮಾಡ್ತಾರೆ, ಅದೇ ಹೈಕೋರ್ಟ್ ರೆಫರೆನ್ಸ್ ಮಾಡಿ ನನಗೇನದೆ ನನ್ನ ಟರ್ಮಿನೇಷನ್ ವಿಡ್ರಾ ಮಾಡ್ತಾರೆ. ಸೊ ನಾನು ಗೌರವಾನ್ವಿತ ಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ರೀತಿಯಾದಂಥ ಲೋಪಗಳು ಯಾವುದೇ ವಿಭಾಗದಲ್ಲಿ ಆಗಬಾರ್ದು. ಪ್ರಮುಖವಾಗಿ ತಾವು ಮುಂದಾಳ ವಹಿಸ್ತಿರ್ತಕ್ಕಂಥ ಮೈನಾರಿಟಿ ಡಿಪಾರ್ಟ್ಮೆಂಟ್ಲಿಂದ ಇದು ಆಗಬಾರ್ದು. ಅದಕ್ಕೆ ಗೌರವಾನ್ವಿತರು ಇಂಥದ್ರ ಬಗ್ಗೆ ನಿಗಾ ವಹಿಸ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ.